ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೆಲೆಬ್ರಿಟಿಗಳು ಅಂದರೆ ಅವರನ್ನ ಫಾಲೋ ಮಾಡೋ ಸಾಕಷ್ಟು ಫ್ಯಾನ್ಸ್ಗಳು ಇದ್ದೇ ಇರ್ತಾರೆ. ಈಗೀಗಂತೂ ಕೆಲವೊಬ್ರು ಅವರ ದಿನನಿತ್ಯದ ದಿನಚರಿ ಬಗ್ಗೆ ಅವರೇ ಶೇರ್ ಮಾಡ್ಕೊಳ್ತಾರೆ. ಹೇಳ್ದೇ ಇದ್ರು ಅವರ ಫೇವ್ರೆಟ್ ಫ್ಯಾನ್ಸ್ಗಳ ದಿನನಿತ್ಯದ ಜೀವನದಲ್ಲಿ ಏನಾಗ್ತಿದೆ ಅನ್ನೋದನ್ನ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದರಲ್ಲೂ ಗಾಸಿಪ್ ಸುದ್ದಿಗಳಿಗೇನೂ ಬರ ಇಲ್ಲ ಬಿಡಿ. ಲವ್, ಬ್ರೇಕಪ್, ಡಿವೋರ್ಸ್ ಬಗ್ಗೆ ಅಂತೆ ಕಂತೆ ಸುದ್ದಿ ಹರಿದಾಡ್ತಾನೆ ಇರುತ್ತೆ. ಕೆಲವೊಮ್ಮೆ ಆ ಸುದ್ದಿ ನಿಜಾನೇ ಆಗಿರಲ್ಲ, ಎಲ್ಲಿಗೋ ಲಿಂಕ್ ಮಾಡಿ ಹೇಗೇಗೋ ಬಣ್ಣ ಕಟ್ಬಿಡ್ತಾರೆ. ಹೀಗೆ ಗೋಲ್ಡನ್ ಸ್ಟಾರ್ ganesh ಜೀವನದಲ್ಲೂ ಇಂತಹದ್ದೇ ಸುದ್ದಿ ಹಬ್ಬಿತ್ತು. ಅದವರ ಮದುವೆ ವಿಷಯದಲ್ಲಿ. ಆಗ ಕೇಳಿ ಬಂದ ಆ ರೂಮರ್ಸ್ ಏನು? ಪತ್ನಿ ಶಿಲ್ಪಾ ನಾನ್ ನಿಮ್ಮನ್ನ ಮದುವೆ ಆಗಲ್ಲ ಅಂತ ಕೊನೆ ಕ್ಷಣದಲ್ಲಿ ಹೇಳಿದ್ಯಾಕೆ? ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳೋದಕ್ಕೆ ಮುಂದಾಗಿದ್ಯಾಕೆ ಗೋಲ್ಡನ್ ಸ್ಟಾರ್ ganesh? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಂಗಳೂರಿನ ನೆಲಮಂಗಲದ ಅಡಕಮರನಹಳ್ಳಿಯಲ್ಲಿ ಹುಟ್ಟಿದವರೇ ಗೋಲ್ಡನ್ ಸ್ಟಾರ್ ganesh. ತಂದೆ ಕಿಶನ್, ತಾಯಿ ಸುಲೋಚನಾ. ಗಣೇಶ್ಗೆ ಮತ್ತಿಬ್ಬರು ಅಣ್ಣಂದಿರಿದ್ರು. ಮನೆಯಲ್ಲಿ ತುಂಬಾನೇ ಕಷ್ಟದ ದಿನಗಳನ್ನ ನೋಡಿ ಬೆಳೆದು ಬಂದವರು ಈಗ ಗೋಲ್ಡನ್ ಸ್ಟಾರ್. ಆದ್ರೆ ಅದಕ್ಕೂ ಮೊದಲು ಮನೆಯಲ್ಲಿ ಕಡು ಬಡತನ. ganesh ಅವರ ತಂದೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ರೆ ತಾಯಿ ಹೌಸ್ ವೈಫ್. ಎಲೆಕ್ಟ್ರಾನಿಕ್ಸ್ನಲ್ಲಿ ಡಿಪ್ಲೊಮೊ ಪದವಿ ಪಡೆದಿದ್ದಾರೆ ganesh. ಆತ್ಮೀಯರೇ, ಗುಂಟು ಸಾಕ್ಷ್ಯ ಚಿತ್ರದ ಮೂಲಕ ganesh ಕ್ಯಾಮ್ರಾ ಮುಂದೆ ಬರ್ತಾರೆ. ಬಳಿಕ ಸೀರಿಯಲ್ ಮತ್ತು ಕಾಮಿಡಿ ಶೋಗಳಲ್ಲಿ ನಟನೆಗೆ ಚಾನ್ಸ್ ಸಿಗುತ್ತೆ. ಅಷ್ಟೆಲ್ಲ ಮಾಡ್ತಾ ಇದ್ರು ನಟ ಆಗಬೇಕು ಅಂತ ಅವಕಾಶಕ್ಕಾಗಿ ಪರದಾಡ್ತಾ ಇದ್ರು. ಅಂತ ಪರಿಸ್ಥಿತಿಯಲ್ಲಿದ್ದಾಗಲೇ ನಟ ganesh ಅವರಿಗೆ ಚಿನ್ನದಂತ ಅವಕಾಶ ಹುಡ್ಕೊಂಡ್ ಬರುತ್ತೆ. ಅದೇ ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಕಾಮಿಡಿ ಟೈಮ್ ಶೋ ಮೂಲಕ ಮೊಟ್ಟ ಮೊದಲ ಬಾರಿಗೆ ganesh ಅವರನ್ನ ಕರ್ನಾಟಕದ ಪ್ರತಿ ಮನೆ ಮನದಲ್ಲೂ ನೆಲೆಯೂರುವಂತೆ ಮಾಡಿತ್ತು. ಕಾಮಿಡಿ ಟೈಮ್ಸ್ ಕಾರ್ಯಕ್ರಮದ ಮೂಲಕ ನಟ ಗೋಲ್ಡನ್ ಸ್ಟಾರ್ ganesh ಫೇಮಸ್ ಆದ್ರು. ಎರಡು ಸಾವಿರದ ಆರರಲ್ಲಿ ಚೆಲ್ಲಾಟ ಸಿನಿಮಾದ ಮೂಲಕ ಹೀರೋ ಆಗಿ ಎಂಟ್ರಿ ಪಡಿತಾರೆ. ಆತ್ಮೀಯರೇ, ganesh ಬದುಕಲ್ಲಿ ದೊಡ್ಡ ತಿರುವು ಕೊಟ್ಟಿದ್ದೇ ಮುಂಗಾರು ಮಳೆ ಸಿನಿಮಾ. ಈ ಸಿನಿಮಾ ಭಾರತ ಸೇರಿದಂತೆ ಜಗತ್ತಿನ ಹಲವು ದೇಶಗಳಲ್ಲಿ ರಿಲೀಸ್ ಆಗಿತ್ತು. ಸಿಕ್ಕಾಪಟ್ಟೆ ಕ್ಲಿಕ್ ಕೂಡ ಆಯಿತು. ಬರೋಬ್ಬರಿ ಇಪ್ಪತ್ತೈದು ವಾರಗಳ ಕಾಲ ಮುಂಗಾರು ಮಳೆ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. ಆ ಬಳಿಕ ಸಾಲು ಸಾಲು ಸಿನಿಮಾಗಳ ಅವಕಾಶ ಗಣೇಶರನ್ನ ಹುಡ್ಕೊಂಡು ಬರುತ್ತೆ. ಆತ್ಮೀಯರೇ, ಮುಂಗಾರು ಮಳೆ ಸಿನಿಮಾ ಬಿಡುಗಡೆ ಬೆನ್ನಲ್ಲೇ ganesh ಶಿಲ್ಪಾರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಈ ಸಿನಿಮಾ ಬಿಡುಗಡೆಗೂ ಮೊದಲೇ ಇಬ್ಬರು ಫ್ರೆಂಡ್ಸ್, ಕಾಮನ್ ಫ್ರೆಂಡ್ಸ್ನಿಂದ ಇಬ್ಬರ ಪರಿಚಯ, ಆ ಬಳಿಕ ಸ್ನೇಹ, ಸ್ನೇಹ ಪ್ರೀತಿಗೆ ತಿರುಗೋದಕ್ಕೆ ಬಹಳ ಟೈಮ್ ತಗೊಂಡಿಲ್ಲ.
ಬಳಿಕ ಇಬ್ರು ಪರಸ್ಪರ ಪ್ರೀತಿಯಲ್ಲಿ ಬೀಳ್ತಾರೆ. ಎರಡು ಸಾವಿರದ ಎಂಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಆತ್ಮೀಯರೇ, ganesh ಮದುವೆ ಟೈಮ್ನಲ್ಲೇ ಒಂದಿಷ್ಟು ಗಾಸಿಪ್ ಗಣೇಶ್ಗೆ ಸಿಕ್ಕಾಪಟ್ಟೆ ನೋವುಂಟು ಮಾಡುತ್ತೆ. ಇದನ್ನ ಸ್ವತಃ ganesh ಅವರೇ ಹೇಳ್ಕೊಂಡಿದ್ದಾರೆ. ಮದುವೆ ಬಗ್ಗೆ ಮೀಡಿಯಾದಲ್ಲಿ ಬೇರೆ ರೀತಿಯಲ್ಲೇ ವರ್ಣಿಸಲಾಗಿತ್ತಂತೆ. ನನ್ನ ಪಾಪ್ಯುಲಾರಿಟಿ ನಾನು ಇಷ್ಟಪಟ್ಟ ಹುಡುಗಿಗೆ ಈ ಪರಿಯಾಗಿ ಹರ್ಟ್ ಮಾಡ್ತಿದೀಯಾ ಅಂತ ganesh ಸಿಕ್ಕಾಪಟ್ಟೆ ಹರ್ಟ್ ಆಗಿದ್ರು. ಟಿವಿಗಳಲ್ಲಿ ಮದುವೆ ಬಗ್ಗೆ ಇಲ್ಲ ಸಲ್ಲದನ್ನ ಸುದ್ದಿ ಮಾಡಿದ್ರು. ಏನೇನೋ ಬಂದು ಬಿಡ್ತು. ಶಿಲ್ಪ ನಾನ್ ನಿಮ್ಮನ್ ಮದುವೆ ಆಗಲ್ಲ ಅಂದಿದ್ರಂತೆ. ಆತ್ಮೀಯರೇ, ಆ ಟೈಮ್ ಗಣೇಶ್ಗೆ ಹೇಗಾಗಿರ್ಬೇಡ ಹೇಳಿ? ಇಷ್ಟಪಟ್ಟ ಹುಡುಗಿ ಮದುವೆನೇ ಬೇಡ ಅಂದ್ರೆ ಆ ಮನಸ್ಸಿಗೆ ಹೇಗಾಗಿರಬಹುದು? ಅದೇ ಟೈಮ್ನಲ್ಲೇ ganesh ಸಿನಿಮಾ ರಂಗ ಬಿಡೋದಕ್ಕೆ ನಿರ್ಧರಿಸಿದ್ರಂತೆ. ಇನ್ಮುಂದೆ ಇಂಥ ಸಹವಾಸನೆ ಬೇಡ, ಪ್ರೀತಿಸಿದ ಹುಡುಗಿಯನ್ನ ದೂರ ಮಾಡೋದಕ್ಕೆ ಇಷ್ಟ ಇಲ್ಲ ಅಂತ ಸಿನಿಮಾ ರಂಗವನ್ನೇ ಬಿಡೋದಕ್ಕೆ ನಿರ್ಧರಿಸಿದ್ರಂತೆ. ನನ್ನ ಪಾಪ್ಯುಲಾರಿಟಿ ನಿನಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದೆ ಅಂದ್ರೆ ನಾನು ಸಿನಿಮಾ ಬಿಟ್ಟು ಬಿಡ್ತೇನೆ, ನಾನು ನಿನ್ನ ತುಂಬಾ ಇಷ್ಟಪಡ್ತೇನೆ, ನಮ್ಮಿಂದ ಯಾರಿಗಾದ್ರೂ ತೊಂದರೆ ಆಗ್ತಾ ಇದೆ ಅಂದ್ರೆ ಆ ತೊಂದರೆಯಿಂದ ದೂರ ಇರಬೇಕು, ನನ್ನ ಪಾಪ್ಯುಲಾರಿಟಿಯಿಂದ ಆಕೆಗೆ ತೊಂದರೆ ಆಗ್ತಾ ಇತ್ತು, ಹೀಗಾಗಿ ಸಿನಿಮಾವನ್ನೇ ಬಿಡುವ ನಿರ್ಧಾರ ಮಾಡಿದ್ರಂತೆ ganesh. ಈ ಬಗ್ಗೆ ಸ್ವತಃ ganesh ಅವರೇ ಹೇಳ್ಕೊಂಡಿದ್ದಾರೆ. ಆದ್ರೆ ಮನಸ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದ್ರೂ ganesh ಆ ಟೈಮ್ನಲ್ಲಿ ಎದೆಗುಂದ್ಲಿಲ್ವಂತೆ. ಅದೇ ಟೈಮ್ನಲ್ಲಿ ganesh ಸ್ಟ್ರಾಂಗ್ ಆಗಿ ನಿಂತಿದ್ರಂತೆ. ಆತ್ಮೀಯರೇ, ಇತ್ತೀಚೆಗೆ ganesh ಅವರ ಸಿನಿಮಾಗಳು ಅಷ್ಟಾಗಿ ಸದ್ದು ಮಾಡ್ತಾ ಇಲ್ಲ. ಸದ್ಯದಲ್ಲೇ ಕೃಷ್ಣಂ ಪ್ರಣಯ ಸಖಿ ಅನ್ನೋ ಚಿತ್ರದ ಮೂಲಕ ಪ್ರೇಕ್ಷಕರ ಮುಂದೆ ಬರೋದಕ್ಕೆ ಸಜ್ಜಾಗಿದ್ದಾರೆ. ಆತ್ಮೀಯರೇ, ganesh ಒಂದೊಂದು ಸಿನಿಮಾಗೂ ಕೋಟಿ ಕೋಟಿ ರೂಪಾಯಿ ಸಂಭಾವನೆ ಪಡಿತಾರೆ ಅನ್ನೋ ಮಾತಿದೆ. ಕೆಲವು ಮಾಹಿತಿಗಳ ಪ್ರಕಾರ ಗೋಲ್ಡನ್ ಸ್ಟಾರ್ ganesh ಬಳಿ ಬರೋಬ್ಬರಿ ಎಂಬತ್ತು ಕೋಟಿ ಆಸ್ತಿ ಇದೆಯಂತೆ. ಆದ್ರೆ ಇದ್ಯಾವುದು ಅಧಿಕೃತ ಅಲ್ಲ. ಯಾಕಂದ್ರೆ ಈ ಬಗ್ಗೆ ಅಧಿಕೃತವಾಗಿ ganesh ಮಾಹಿತಿ ನೀಡಿಲ್ಲ. ಎಂಬತ್ತು ಕೋಟಿ ಆಸ್ತಿ ಇದೆ ಅನ್ನೋ ಚರ್ಚೆ ನಡೀತಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.